Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ನಮಗೆ ಮುಂಜಾನೆ ಬೀಳುವಂತಹ ಕನಸುಗಳು ಅದೃಷ್ಟವನ್ನೇ ಸೂಚಿಸುತ್ತೆ. ಅಂದ್ರೆ ನಾವು ಬೇಗನೆ ಶ್ರೀಮಂತರಾಗುತ್ತೇವೆ ಎಂಬ ಅರ್ಥವನ್ನು ನೀಡುತ್ತೆಯಂತೆ. ಹಾಗಾದ್ರೆ ಬನ್ನಿ, ಮುಂಜಾನೆ ಬೀಳುವ ಶುಭ ಕನಸುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಐದನೆಯದಾಗಿ, ಬೆಳಗ್ಗಿನ ಕನಸಲ್ಲಿ ಬೀಳುವ ಹಲ್ಲುಗಳ ಬಗ್ಗೆ ಕನಸು. ಇನ್ನು ಸಾಮಾನ್ಯವಾಗಿ ಜನರು ತಮ್ಮ ಹಲ್ಲುಗಳು ಮುರಿದು ಹೋಗಿವೆ ಅಥವಾ ಬಿದ್ದು ಹೋಗುತ್ತೆ ಅಂತ ಕನಸನ್ನ ಕಾಣುತ್ತಾರೆ. ಆದರೆ ವಾಸ್ತವದಲ್ಲಿ ಅದು ಸಂಭವಿಸುವುದಿಲ್ಲ. ಅದ್ಯಾಕೋ ಧರ್ಮಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಆಳವಾದ ನಿದ್ರೆಯಲ್ಲಿ ಹಲ್ಲು ಮುರಿಯುವ ಕನಸನ್ನ ಕಂಡ್ರೆ ಅವನು ಶೀಘ್ರದಲ್ಲೇ ಹಣವನ್ನ ಪಡೆಯುತ್ತಾನೆ ಅಂತ ಅರ್ಥ. ಅಂದ್ರೆ ಸಂಪತ್ತನ್ನ ಪಡೆಯುತ್ತಾನೆ ಅಂತ ಹೇಳಬಹುದು. ಆರನೆಯದಾಗಿ, ಸಂದರ್ಶನಗಳನ್ನು ನೀಡುವುದು. ಇನ್ನು ನೀವು ಕಚೇರಿಯಲ್ಲಿ ಕುಳಿತು ಸಂದರ್ಶನವನ್ನು ನೀಡುತ್ತಿರುವ ಹಾಗೆ ಬೆಳಗಿನ ಕನಸಲ್ಲಿ ನೋಡುವುದು ಅಂದ್ರೆ ನೀವು ಶೀಘ್ರದಲ್ಲೇ ಹಣವನ್ನ ಪಡೆಯುತ್ತೀರಾ ಅಂತ ಅರ್ಥ. ಏಳನೆಯದಾಗಿ, ಬೆಳಗ್ಗಿನ ಕನಸಲ್ಲಿ ನಿಮ್ಮ ಪೂರ್ವಜರನ್ನ ನೋಡುವುದು. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಪೂರ್ವಜರನ್ನ ಅಥವಾ ಅವರ ತಂದೆಯನ್ನ ಕನಸಲ್ಲಿ ನೋಡಿದರೆ ಅವರು ಶೀಘ್ರದಲ್ಲೇ ಹಣವನ್ನ ಪಡೆಯುತ್ತಾರೆ ಅಂತ ಹೇಳಲಾಗುತ್ತೆ. ಎಂಟನೆಯದಾಗಿ, ದೇವಾಲಯ ಅಥವಾ ಶಂಖವನ್ನ ನೋಡುವುದು. ಇನ್ನು ಮುಂಜಾನೆ ಕನಸಲ್ಲಿ ದೇವಸ್ಥಾನ, ಶಂಖ, ಶಿವಲಿಂಗ, ದೀಪ, ಗಂಟೆ, ರಥ ಮತ್ತು ಪಲ್ಲಕ್ಕಿ ಕನಸನ್ನು ನೋಡುವುದು ಅಂದ್ರೆ ಇದು ವ್ಯಕ್ತಿಯು ಶ್ರೀಮಂತನಾಗುವ ಸೂಚನೆ. ಒಂಬತ್ತನೆಯದಾಗಿ, ಬೆಳಗ್ಗಿನ ಕನಸಲ್ಲಿ ರಕ್ತವನ್ನ ನೋಡುವುದು. ನೀವು ಎಂದಾದರೂ ಬೆಳಿಗ್ಗೆ ಜಗಳ ಮತ್ತು ರಕ್ತಪಾತದ ಕನಸನ್ನು ನೋಡಿದ್ರೆ ನಂತರ ಭಯಪಡಬೇಡಿ. ಕನಸು ಕಾಣುವುದು ಅಶುಭ ಅಂತ ತೋರುತ್ತೆ, ಆದರೆ ಇದು ನಿಮಗೆ ಒಳ್ಳೆಯ ಸುದ್ದಿಯನ್ನ ತರುತ್ತೆ ಅಂತ ನಂಬಲಾಗುತ್ತೆ. ಶೀಘ್ರದಲ್ಲೇ ನೀವು ಶ್ರೀಮಂತರಾಗುತ್ತೀರಾ ಅಂತ ಅರ್ಥ. ಹತ್ತನೆಯದಾಗಿ, ಮಣ್ಣಿನ ಪಾತ್ರೆಯನ್ನು ನೋಡುವುದು. ಇನ್ನು ಮುಂಜಾನೆ ಕನಸಲ್ಲಿ ಮಣ್ಣಿನ ಪಾತ್ರೆಯನ್ನು ನೋಡುವುದನ್ನು ಕೂಡ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ನಮ್ಮ ಧರ್ಮಗ್ರಂಥಗಳಲ್ಲಿ ವ್ಯಕ್ತಿಯು ಮಡಕೆಯನ್ನು ನೋಡುವುದು ಅಂದರೆ ಮಣ್ಣಿನ ಮಡಕೆಯನ್ನು ನೋಡುವುದರಿಂದ ಆ ವ್ಯಕ್ತಿಯು ಶೀಘ್ರದಲ್ಲೇ ಶ್ರೀಮಂತನಾಗುತ್ತಾನೆ ಅಂತ ಅರ್ಥ. ಇದು ಮಾತ್ರವಲ್ಲದೆ ಭೂಮಿ, ಆಸ್ತಿ ಸಿಗುವ ಸಾಧ್ಯತೆ ಕೂಡ ಇರುತ್ತೆ ಅಂತ ಈ ಕನಸು ಸೂಚನೆಯನ್ನು ನೀಡುತ್ತೆ.
Audio Jungle.